ಡಿಎಫ್ಒ ಏಡುಕೊಂಡಲ ವಿರುದ್ಧ ಕಾನೂನು ಕ್ರಮಕ್ಕೆ ರೈತರು ಒತ್ತಾಯ. ಅರಣ್ಯ ಒತ್ತುವರಿ ಆರೋಪದಡಿಯಲ್ಲಿ ಸಾಗುವಳಿ ಚೀಟಿ ಹೊಂದಿದ್ದ ರೈತರ ಸಾವಿರಾರು ಎಕರೆ ಮಾವಿನ ತೋಪುಗಳನ್ನು ಸೇರಿದಂತೆ ತರಕಾರಿ ಬೆಳೆಗಳನ್ನು ತೆರವುಗೊಳಿಸಿದ ಅರಣ್ಯ ಉಪಸಂರಕ್ಷಣಾಧಿಕಾರಿ ಏಡುಕೊಂಡಲು ಹಾಗೂ ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಸಂಯುಕ್ತ ಹೋರಾಟ ಸಮಿತಿ ಹಾಗೂ ರೈತರು ಜಿಲ್ಲಾಧಿಕಾರಿ ಕಚೇರಿ ಸಮೀಪ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಹೈಕೋರ್ಟ್ ವಕೀಲ ಶಿವಪ್ರಕಾಶ್ ಮಾತನಾಡಿ, ರೈತರಿಗೆ ಸರ್ಕಾರವೇ ಕಾನೂನು ಪ್ರಕಾರ ಹಕ್ಕುಪತ್ರಗಳನ್ನು ನೀಡಿದ್ದರೂ ಸಹ ಅವರ ಜಮೀನುಗಳನ್ನು ಅಕ್ರಮವಾಗಿ ದೌರ್ಜನ್ಯದಿಂದ ರೈತರಿಂದ ಸ್ವಾಧೀನಕ್ಕೆ ಪಡೆದು ಕೋಟ್ಯಾಂತರ ರುಗಳ ಮೌಲ್ಯದ ಮಾವಿನ ಮರಗಳನ್ನು, ತರಕಾರಿ ಬೆಳೆಗಳನ್ನು ನಾಶಪಡಿಸಿಕೊಂಡಿದ್ದಾರೆ. ಕಾನೂನು ಪ್ರಕಾರ ಲಕ್ಷಾಂತರ ಮರಗಳನ್ನು ಕಡಿದು ಹಾಕಿದ ಅರಣ್ಯ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಇದು ಒಂದು ರೀತಿಯಲ್ಲಿ ಜಿಲ್ಲೆಯಲ್ಲಿ ಸರ್ವಾಧಿಕಾರಿ ಧೋರಣೆಯ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು.
ಇಷ್ಟು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇದನ್ನೆಲ್ಲ ಪಾರ್ಟ್ ಆಫ್ ರಾಯಲಸೀಮೆ ಅಂತೀವಿ. ಇವುಗಳನ್ನ ತಿಳ್ಕೊಂಡು ಇಲ್ಲಿ ಅವರು ಕಾರ್ಯರೂಪಿಸುವಂಥದ್ದು ಇಲ್ಲ ಕಾರ್ಯ ನಿರ್ವಹಿಸುವಂಥದ್ದು ಬಹಳ ಮುಖ್ಯವಾದ್ದು. ಯಾಕಂದ್ರೆ ಈ ಜಿಲ್ಲೆಯ ಒಂದು ಚರಿತ್ರೆ ತಿಳಿದಿರಾ, ಇಲ್ಲಿ ಬಂದು ನನಗೆ ಅಧಿಕಾರ ಇದೆ, ಅಧಿಕಾರ ಬಳಸ್ತೀನಿ, ಅಧಿಕಾರ ಚಲಾಯಿಸ್ತೀನಿ ಅನ್ನೋದು ಅವರ ಮುಟ್ಟಾಳ್ತನ ಮುಟ್ಟಾಳ್ತನ. ನಮ್ಮ ಕೋಲಾರ ಜಿಲ್ಲೆ ಮೊದಲಿಂದಾನು ಭೂಪಟದಲ್ಲಿದೆ. ಏನಕ್ಕೆ ಈ ಒಂದು ಜಿಲ್ಲೆಯ ನಾಡಿನ ಭೂಮಿನ land of silk milk gold ಅಂತಾರೆ. ಅದ್ರ ಜೊತೆಗೆ ಮಾವು ಬೆಳೆಗಾರರು ಮತ್ತೆ ಮಾವು ಪ್ರಸಿದ್ಧಿಯಾದ, ಪ್ರಪಂಚದಲ್ಲಿ ಪ್ರಸಿದ್ಧಿಯಾದ ಮಾವು ಬೆಳೆಯುವಂತ ಉತ್ಕೃಷ್ಟವಾದ ಭೂಮಿ ಇದು. ಈ ಜಿಲ್ಲೆಯಲ್ಲಿ ಇಂಥ ಹೆಸರು ಅಲ್ಲಿ ಕೆಲವೊಂದು ಒಳ್ಳೆ ಅಧಿಕಾರಿಗಳು ಬಂದವರೆ, ಕೆಲವೊಂದು ಕೆಟ್ಟ ಅಧಿಕಾರಿಗಳು ಬಂದವರೆ, ಕೆಲವೊಂದು ಅಧಿಕಾರಿಗಳು ಕೆಲಸ ಮಾಡ್ದಿರಾನೆ ಸವಲತ್ತುಗಳು ಉಪಯೋಗಿಸ್ಕೊಂಡು ಹೋಗಿರೋಂಥ ಎಲ್ಲಾ ಕ್ಯಾಟಗರಿಯವರು ಇದ್ದಾರೆ. ಇವತ್ತಿನ ದಿನ ನಾವಿಲ್ಲಿ ಸೇರಿ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡುವಂತ ಪರಿಸ್ಥಿತಿ ಯಾಕೆ ಬಂದಿದೆ ಅಂತ ಎಲ್ಲರನ್ನೂ ಒಂದು ಪ್ರಶ್ನೆ ಹಾಕೊಳ್ಳಿದ್ದಾವೆ. ನಾವೆಲ್ಲ ಸೇರಿ ನಮ್ಮ ಗ್ರಾಮಗಳಲ್ಲಿ, ನಮ್ಮ ಹೋಬಳಿಯಲ್ಲಿ, ನಮ್ಮ ತಾಲೂಕಿನಲ್ಲಿ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಜನನಾಯಕನ ಅಂತ ನಾವು ಚುನಾವಣೆಯಲ್ಲಿ ಗೆಲ್ಲಿಸ್ತೀವಿ. ಈ ಜನನಾಯಕ ಅನ್ನೋರು ನಮ್ಮೆಲ್ಲರ ಕಷ್ಟ ಸುಖಗಳು, ಎಲ್ಲರ ನೋವು ನಲಿವುಗಳು, ಆಮೇಲೆ ಎಲ್ಲರ ಒಂದು ಬಾಧೆಗಳನ್ನ ಆತ್ಮ ಒಂದು ಪ್ಲಾಟ್ಫಾರ್ಮ್ ವಿಧಾನಸೌಧದಲ್ಲಾಗ್ಲಿ ಅಥವಾ ಬೇರೆ ಮುಖ್ಯಮಂತ್ರಿಗಳ ಹತ್ರ ಹತ್ರ ಆಗಲಿ, ನನ್ನ ಕ್ಷೇತ್ರದಲ್ಲಿ ಇಂಥ ಭಾವನೆ ಇದೆ, ನನ್ನ ಕ್ಷೇತ್ರದಲ್ಲಿ ಹಿಂಗೆ ತೊಂದರೆ ಆಗಿದೆ, ನನ್ನ ಕ್ಷೇತ್ರದ ಜನಕ್ಕೆ ಈ ರೀತಿ ನೀವು ಮಾಡಬೇಕು ಸಹಾಯ ಅಂತ ಹೇಳುವಂಥದ್ದು ಒಬ್ಬ ಚುನಾಯಿತ ಪ್ರತಿನಿಧಿಗಳ ಮೂಲ ಕರ್ತವ್ಯ. ಈ ವೇದಿಕೆಯಿಂದ ಹೇಳ್ತೀನಿ, ಚುನಾಯಿತ ನಾಯಕ ಸಫಲ ಆಗಿದ್ದಾರೆ.
ಆಗ್ಬೋದು, ಇಲ್ಲ ಕೆಲವು ದುರುದ್ದೇಶದಿಂದ ಇದನ್ನ ಈ ಸಮಸ್ಯೆ ಇದೆಯಲ್ಲ, ಇಂಥ ಹಲವಾರು ಸಮಸ್ಯೆಗಳನ್ನ ಅವರು ಜೀವಂತವಾಗಿ ಇಟ್ಕೊಂಡು ಹೋಗ್ಬೇಕು ಅನ್ನೋದು ಅವರ ಒಂದು ಹಿಡನ್ ಅಜೆಂಡಾ. ಆ ಒಂದು ಜನಪ್ರತಿನಿಧಿಗಳು, ಶಾಸಕರು, ಸಂವಿಧಾನದಲ್ಲಿ ಒಂದು ಪ್ರತಿನಿಧಿಯಾಗಿ ಬಂದಂತವರು, ಅವರಿಗೆ ಯಾವಾಗ ಆಳವಾದ ಜ್ಞಾನ ಆಗ್ಲಿ, ಇಲ್ಲ ಆಳವಾದ ತಿಳುವಳಿಕೆ ಆಗ್ಲಿ, ಇಲ್ಲ ಇಲ್ಲಿನ ನೆಲದ ಕಾನೂನು, ನೆಲದ ಚರಿತ್ರೆ ತಿಳಿದಿರಲ್ಲ, ಆವಾಗ ಈ ವೈಫಲ್ಯಗಳಿಂದ ಇಷ್ಟು ಜನ, ಇಷ್ಟು ರೈತರು, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲ ಬಂದಿದ್ದೀರಿ, ಇಷ್ಟು ಜನ ಇಲ್ಲಿ ಸೇರುವಂತ ಒಂದು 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 ವೈಫಲ್ಯ ಅವರಿಂದ ಆದಂತ ಒಂದು ಉದ್ಭವ ಇದು. ನೇರವಾಗಿ ಅವ್ರನ್ನ ಹೊಣೆ ಮಾಡ್ತೀನಿ ನಾನು. ಅವರು ಸಂಪೂರ್ಣವಾಗಿ ಜವಾಬ್ದಾರಿ ನಿರ್ವಹಿಸಿದ್ರೆ ನಮಗೆ ಈ ಕೂಗು, ಈ ನೋವು ಇಲ್ಲ. ಇವರು ಇಷ್ಟು ಜನ ಬಂದಿದ್ದೀರಿ, ಮನೆ ಮಕ್ಕಳು, ಮೊಮ್ಮಕ್ಕಳು, ಕೆಲಸ ಕಾರ್ಯಗಳು, ಹಸುಗಳು, ಹಾಲು ಕರಿಯೋದು, ಮೇವು ಹಾಕೋದು, ಇವೆಲ್ಲ ಇರ್ತದೆ. ಎಲ್ಲ ಬಿಟ್ಟು ಬಂದಿರುವಂಥದ್ದು ನಾವು ಜನಪ್ರತಿನಿಧಿ, ನಮ್ಮನ್ನು ನಿಲ್ಸೋ ಪ್ರತಿನಿಧಿಸುವವನು ಸಂಪೂರ್ಣವಾಗಿ ವಿಫಲ ಆಗಿದ್ದಾನೆ. ಆ ಕಾರಣದಿಂದ ಈ ಸಭೆಯಲ್ಲಿ ಬಂದಿರೋದು ನೀವೆಲ್ಲ ಅದನ್ನ ಜ್ಞಾಪಕ ಇಟ್ಕೋಬೇಕು. ಮತ್ತೊಂದು ಕೋಲಾರ ಜಿಲ್ಲೆಗೆ ಬಂದಿರುವಂತ ದುರಂತ ಅಂದ್ರೆ, ಹಿಂದೆ ಇದ್ರು ಯಾರು, ಟಿ ಚೆನ್ನಯ್ಯನವರಿದ್ರು, ಎಂ ವಿ ಕೃಷ್ಣಪ್ಪನವರಿದ್ರು, ಮತ್ತೆ ಈ ಜಿ ನಾರಾಯಣಗೌಡರಿದ್ರು, ಮುಳಬಾಗಿಲಿಂದ ಬೀರೇಗೌಡರು ಅಂತಿದ್ರು, ಬೈರೇಗೌಡರಿದ್ರು. ಇವರೆಲ್ಲ ಇಲ್ಲಿನ ಜನಗಳ ಒಂದು ಮಧ್ಯದಿಂದ ಬೆಳೆದು ಬಂದಂತ ನಾಯಕರು. ಅವರು ಕಷ್ಟ ಕಾರ್ಪಣ್ಯಗಳು, ಆಮೇಲೆ ಸುಖಗಳನ್ನ ದುಃಖನ ಅವ್ರ ಜೊತೆ ಸೇರಿ ತಿಳ್ಕೊಂಡು ಅದಕ್ಕೆ ಬಗೆಹರಿಸೋ ನಿಟ್ಟಿನಲ್ಲಿ ಹಗಲು ರಾತ್ರಿ ಕೆಲಸ ಮಾಡೋರು. ಆದ್ರೆ ಈಗ ಏಕಾಏಕಿ ಎಲ್ಲೋ ಇದ್ದವರು ಎಲ್ಲೋ ಬಂದು ಅವ್ರನ್ನ ನಾನು ಈ ವೇದಿಕೆಯಿಂದ ಹೇಳಿದ್ರೆ ತಪ್ಪಾಗಿ ಅರ್ಥೈಸ್ಬೋದು, ಅರ್ಥೈಸ್ಕೊಳ್ಳಿ, ತೊಂದರೆ ಇಲ್ಲ. ರಾತ್ರೋರಾತ್ರಿ ಬಂದು ಹಣಬಲ ಮತ್ತೆ ಬೇರೆ ಇನ್ನೊಂದು ಬಲ ಇವುಗಳನ್ನ ಉಪಯೋಗಿಸಿ ರಿಯಲ್ ಎಸ್ಟೇಟು ಮತ್ತೆ ಮಾಫಿಯಾಗಳು ಈ ಜಿಲ್ಲೆಯೆಲ್ಲ ಆಳಕ್ ಶುರು ಮಾಡಿದ್ದಾರೆ. ಇದು ಬಹಳ ಕೆಟ್ಟ ಸಂಪ್ರದಾಯ ಮತ್ತೆ ಕೆಟ್ಟ ಸಂದೇಶ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನೀವಾಗ್ಬೋದು, ನಿಮ್ಮ ಮಕ್ಕಳಾಗ್ಬೋದು, ಮೊಮ್ಮಕ್ಕಳಾಗ್ಬೋದು, ಈ ಒಂದು ನಾವು ಬದುಕು ಸಾಗಿಸ್ತಾ ಇರುವಂತ ಜಮೀನಾಗ್ಬೋದು, ಇವುಗಳೆಲ್ಲಾನು ಇವರು ಈ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ಮತ್ತೆ ಈ ಒಂದು ದುಡ್ಡಿನ ಮದ ಅಹಂಕಾರದಿಂದ ಬಂದವರು. ನಾನೇ ಕೇಳಿದ್ದೀನಿ, ಸರ್ ಇಂಥ ಒಂದು ಸಮಸ್ಯೆ ಇದೆ, ದಯವಿಟ್ಟು ಇದನ್ನ ಬಗೆಹರಿಸಿ ನೋಡಿ. ಇಂಥ ನಮ್ಮ ರೈತರು ಓಬ್ಳೇಶ್ ಆಗ್ಬೋದು, ಇಲ್ಲ ಗುಲ್ಜಾರ್ ಆಗ್ಲಿ, ಗೋಪಾಲ ಸೂರ್ಯನಾರಾಯಣ್ ಬಂದು ಹೇಳ್ತಾ ಇದ್ದಾರೆ. ಅವರು ಒಂದೇ ಒಂದು ರೆಡಿಮೇಡ್ ಉತ್ತರ ಕೊಡ್ತಾರೆ, ಏನ್ ಗೊತ್ತಾ? ಏಯ್ ಅವ್ರೇನ್ ನಾನೇನು ಮೆಚ್ಕೊಂಡು ಅದು ಓಟ್ ಹಾಕಿ ಕಳ್ಸಿಲ್ಲ, ದುಡ್ಡು ಚೆಲ್ಲಿದ್ದೀನಿ, ದುಡ್ಡಿಂದ ಕೆಲ್ಸಿದ್ದಾರೆ ಅಷ್ಟೇ, ಅದರಿಂದ ನಾವೇನ್ ಮಾಡ್ಬೇಕಲ್ಲ, ದುಡ್ಡು ಚೆಲ್ಲಿದ್ದೀನಿ ಅಂತಾರೆ. ಇದು ಅವರ ಒಂದು ಉದ್ದಟತನ, ದುರಹಂಕಾರದ ಮಾತು. ನನಗೆ ಹೇಳಿದ್ದಾರೆ, ದುಡ್ಡು ಹಾಕಿದ್ದೀನಿ ಬಂದಿದ್ದೀನಿ, ಇದೇನು ಒಂದು ವ್ಯಾಪಾರ ಮಾಡುವಂತ ಒಂದು ವ್ಯವಸ್ಥೆ ಅನ್ಕೊಂಡ್ಬಿಟ್ಟವರ ಪ್ರಜಾಪ್ರಭುತ್ವದಲ್ಲಿ. ದುಡ್ಡು ಹಾಕಿದ್ದೀನಿ ಬಂದಿದ್ದೀನಿ, ಅದನ್ನ ಒಬ್ಬೊಬ್ರು ಇವರ ಕಷ್ಟ ಸುಖಗಳು ನಾನು ಕೇಳುವಂತ ಮಟ್ಟದಲ್ಲಿಲ್ಲ. ಏನಿದ್ರು ಇಲ್ಲಿ ಜಾತಿ ಜಾತಿಯನ್ನು ಡಿವೈಡ್ ಮಾಡೋದು, ಆಮೇಲೆ ಈ ಒಂದು ರಾಜಕೀಯ ಪಕ್ಷಗಳನ್ನ ಡಿವೈಡ್ ಮಾಡೋದು, ಇದನ್ನ ಮಾಡಿಕೊಂಡು ಅವರು ಬೆಳೆ ಬೇಯಿಸ್ಕೊಂಡು ಹೋಗ್ತಾರೆ ಹೊರತು ಯಾವನು ಜನನಾಯಕನಾಗಿ ಇಲ್ಲಿ ಬೆಳೆಯುವಂತ ಒಂದು ಯೋಗ್ಯತೆ ಇಲ್ಲ. ಇದು ದಯವಿಟ್ಟು ಎಲ್ಲ ತಿಳ್ಕೋಬೇಕು. ಯಾಕಂದ್ರೆ ಆ ಕ್ಷಣಿಕವಾಗಿ ಬರುವಂತ ಒಂದು ಚುನಾವಣೆಗಳಲ್ಲಿ ನೀವು ಆ ಕ್ಷಣಿಕವಾದ ಒಂದು ಆಮಿಷಗಳು ಒಡ್ಡಿದ್ರೆ ಈ ಸಮಸ್ಯೆಗಳು ನಾಳೆ ಇದು ಇನ್ನ ಉದ್ಭವ ಆಗುತ್ತೆ, ಉಲ್ಬಣ ಆಗುತ್ತೆ. ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಇದು ಹಂಗೆ ತಲೆ ತಲಾಂತರ ಹೋಗುತ್ತೆ. ಇದನ್ನ ದಯವಿಟ್ಟು ಆಗ್ಲಿಕ್ಕೆ ಬಿಡಬೇಡಿ. ಒಬ್ಬೊಬ್ರು ಒಂದೊಂದು ಚುನಾವಣೆ ಬಂದಲ್ಲಿ ಹತ್ತಲ್ಲ ಇಪ್ಪತ್ತು ಸತಿ ಯೋಚನೆ ಮಾಡಿ ಯೋಚನೆ ಮಾಡಿ ಅದ್ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಯಾರು ಯೋಗ್ಯನು ಅನ್ನೋದನ್ನ ನೀವೇ ನಿರ್ಧರಿಸ್ಕೊಂಡು ಕೊಡಿ. ಜಾತಿ ಬಿಡಿ, ಮತ ಬಿಡಿ, ರಾಜಕೀಯ ಪಕ್ಷ ಬಿಡಿ, ಯೋಗ್ಯನ ಯಾರು ಅಂತ ಮಾಡ್ಕೊಂಡು ಹೋಗೋದು ಮುಂದಿನ ಈ ದೇಶದ ಬೆಳವಣಿಗೆಗೆ ಬಹಳ ಒಂದು ಆರೋಗ್ಯಕರವಾದ ಬೆಳವಣಿಗೆ. ದಯವಿಟ್ಟು ಅದನ್ನ ಯೋಚನೆ ಮಾಡಿ ಅಂತ ಪ್ರತಿಯೊಬ್ಬರು ಅಣ್ಣ ತಮ್ಮ ಅಕ್ಕ ತಂಗಿಯರು ಎಲ್ರಿಗೂ ನಾನು ಹೇಳ್ತೀನಿ, ಇದು ಇದನ್ನು ಯೋಚನೆ ಮಾಡಿ ಮುಂದುವರಿಯಿರಿ. ಈಗ ನಾನು ನೇರವಾಗಿ ಈ ಒಂದು ವಿಷಯಕ್ಕೆ ಬರ್ತೀನಿ. ವಿಷಯ ಏನಂದ್ರೆ, ಸಾವಿರದ ನಮಗೆ ಇವಾಗ ಕೊಟ್ಟಿರೋದು ಸಾವಿರದ ಒಂಬೈನೂರ ಅರವತ್ತರಿಂದ ಹಿಡಿದು ಏನು ಸಾಗುವಳಿ ಚೀಟಿಗಳು, ನಾವೆಲ್ಲೋ ಹೋಗಿ ಯಾವುದೋ ಒಂದು ಆ ಮಾಲ್ನಲ್ಲೋ ಮಿಷಿನ್ ಅಲ್ಲೋ ಪ್ರಿಂಟ್ ಹೊಡೆದು ತಂದಿರುವಂತ ಸಾಗುವಳಿ ಚೀಟಿಗಳಲ್ಲ. ಈ ಚೀಟಿಗಳು ಕೊಟ್ಟಿರುವಂತದ್ದು ಸಾಗುವಳಿ ಚೀಟಿನ ಒಂದು ಜವಾಬ್ದಾರಿಯಾದ ಒಂದು ಕಾನೂನು ರೂಪಿಸ್ಕೊಂಡು ಕಾನೂನಲ್ಲಿ ಮಾಡಿದಂತ ಸಮಿತಿಗಳು, ಕಮಿಟಿಗಳು, ಲ್ಯಾಂಡ್ ಗ್ರಾಂಟ್ ಕಮಿಟೀಸು. ಅದಕ್ಕೆ ಬರೋಣ. ಈ ಲ್ಯಾಂಡ್ ಗ್ರಾಂಟ್ ಕಮಿಟಿಯನ್ನು ಏನು ಮತ್ತೆ ಇದರದ್ದು ಕಾನೂನು ಚೌಕಟ್ಟಿನಲ್ಲಿ ಇದಕ್ಕೆ ಏನು ಬಲ ಇದೆ ಅನ್ನೋದಕ್ಕೆ ಈ ಒಂದು ಚ ಇದು ಕಾ ಸಮಿತಿಗಳು ಮಾಡಿದ್ದು, ಇದಕ್ಕೆ ಮುಖ್ಯಸ್ಥರಾಗಿರೋದು ಆ ಕ್ಷೇತ್ರದ ಯಾಕಿಟ್ರು, ಯಾರಿಟ್ರು, ಏನ್ ಇದ್ರ ಉದ್ದೇಶ ಅಂದ್ರೆ, ನಮ್ಮ ಮಡಿಕೇರಿ ಆಗ್ಬೋದು, ಚಿಕ್ಕಮಗಳೂರು ಆಗ್ಬೋದು, ಇಲ್ಲಿದ್ದಂತ ದಟ್ಟವಾದ ಅರಣ್ಯಗಳಿರ್ಲಿಲ್ಲ, ಬರೀ ನೀಲಗಿರಿ. ನೀಲಗಿರಿ ಯಾಕಿಟ್ರು? ಇದಕ್ಕೂ ಬಹಳ ಹಿಂದೆ ದೊಡ್ಡ ಒಂದು ಹುನ್ನಾರ ಇದೆ. ಯಾಕಂದ್ರೆ ಆಗ ಬಲಾಢ್ಯನಾದವನು ಒಬ್ಬ ಬಿರ್ಲಾ ಅನ್ನೊಬ್ಬ ಉದ್ಯಮಿ, ಕೈಗಾರಿಕೋದ್ಯಮಿ. ಅವನು ಸರ್ಕಾರಕ್ಕಾಗ್ಬೋದು, ಈ ಅಧಿಕಾರ ವರ್ಗ ಫಾರೆಸ್ಟ್ ಅಂದ್ರೆ ಅರಣ್ಯಾಧಿಕಾರಿಗಳನ್ನೆಲ್ಲಾನು ಕೈಗೆ ಹಾಕೊಂಡು ಅವ್ರಿಗೆ ಏನು ಬೇಕೋ ಮಜಬೂತಾಗಿ ಎಲ್ಲಾ ರೀತಿಯಲ್ಲೂ ಅವ್ರಿಗೆ ಸೌಕರ್ಯಗಳು, ಅಂದ್ರೆ ಸೌಕರ್ಯ ಅಂದ್ರೆ ನಾನು ಬಿಡಿಸಿ ಹೇಳ್ಬೇಕಾಗಲ್ಲ, ಅಂತವೆಲ್ಲ ಕೊಟ್ಟು ಅವ್ರು ಯಾರ್ಯಾರ ಹತ್ರ ಹೋದ್ರು ಅವಾಗ ಈ ನೀಲಗಿರಿ ತೈಲದ ಸಸಿಗಳು ನೂರಾರು ಸಾವಿರಾರು ಕೊಟ್ಟು ಉಣು ಉಣು ಅಂತ ಅವರೇ ಎನ್ಕರೇಜ್ ಮಾಡಿದ್ರು. ಇಷ್ಟೆಲ್ಲ ಮಾಡಿದ್ರಲ್ಲ, ಇವೆಲ್ಲ ಮಾಡಿದ್ರಿಂದ ಇದಕ್ಕೆ ಇದಕ್ಕೆ ರಾಜ್ಯಕ್ಕೆ ಏನನ್ನ ಸಂಪತ್ತು ಬಂತ ಇಲ್ಲ, ರೈತನಿಗೆ ಬಂತ ಇಲ್ಲ, ಹೋಗ್ಲಿ ಜಿಲ್ಲೆಗೆ ಬಂತ ಇಲ್ಲ. ಇವೆಲ್ಲ ಇವ್ರು ಬೆಳೆಸಿದ್ದು ಒಬ್ಬ ಏಕ ಚಕ್ರಾಧಿಪತಿ ಅಂದ್ರೆ ಬಿರ್ಲಾ ಅನ್ನೋ ಒಬ್ಬ ಹಣವಂತನ. ಅವನು ಟೆಕ್ಸ್ಟೈಲ್ ಮಿಲ್ ಇಟ್ಟಿದ್ದ, ಇಲ್ಲಿಂದ ಸಪ್ಲೈ ಮಾಡ್ಕೊಂಡು ಫಾರೆಸ್ಟ್ ಗಳಿಂದ ತಗೊಂಡೋಗಿ ರಾತ್ರಿ ರಾತ್ರಿ ಒಂದು ಟನ್ ಹಾಕಿದ್ರೆ ಲೆಕ್ಕ, ಅದು ಹೋಗೋದು ನೂರು ಟನ್ ಹೋಗಿರ್ತದೆ. ಹಿಂಗೆಲ್ಲ ಮಾಡಿ ಅಧಿಕಾರ ವರ್ಗ ನಮಗೆ ಅದು ಕ್ಷಮಿಸಲಾರ್ದರ ದ್ರೋಹನು ಬಗ್ದಿದ್ದಾರೆ. ಇದೆಲ್ಲ ತಾವು ಗಮನದಲ್ಲಿ ಇಟ್ಕೋಬೇಕು. ಇಷ್ಟೆಲ್ಲ ಇರುವಲ್ಲಿ.
ಈಗ ಸ ಇವೆಲ್ಲ ಬದಲಾವಣೆಗಳಾಗುವಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆಗಿದ್ದಂಥವ್ರು ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರು. ಆವಾಗ ಒಬ್ಬ ಹೇಳ್ಬೇಕಂದ್ರೆ ಒಬ್ಬ ನೇರವಾದ ಅಧಿಕಾರಿ ಮತ್ತೆ ಒಳ್ಳೆ ಅಧಿಕಾರಿ ಇದ್ದ. ಎಪ್ಪತ್ತೊಂದರಲ್ಲಿ ಎಪ್ಪತ್ತೊಂದರಲ್ಲಿ ಒಂದು ಸರ್ಕಾರಿ ನೋಟಿಫಿಕೇಶನ್ ಕೊಡ್ತಾರೆ, ಮತ್ತೆ ಸರ್ಕಾರಿ ಸರ್ಕ್ಯುಲರ್ ಕೊಡ್ತಾರೆ. ಅಂದ್ರೆ ಹದಿನೆಂಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇದರಂತೆ ಕರ್ನಾಟಕ ಸರ್ಕಾರ, ಇದು ಬರೀ ಎರಡು ಲೈನ್ ಎರಡು ಪ್ಯಾರಾಗ್ರಾಫ್ ಓದ್ತೀನಿ ಅಷ್ಟೇ. ಆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಪೂರ್ವ ಅರಣ್ಯ ಒತ್ತುವರಿಗಳನ್ನು ಸಕ್ರಮಗೊಳಿಸಲು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಕೇಂದ್ರ ಸರ್ಕಾರ ಸಲ್ಲಿಸಿದ ಪ್ರಸ್ತಾವನೆಯಲ್ಲಿ ಕೈಬಿಟ್ಟು ಹೋಗಿರುವ ಅಂತ ಪ್ರಕರಣಗಳ ಅರಣ್ಯ ಕಾಯ್ದೆ ಭಾರತ ಸರ್ಕಾರ ಪ್ರಸ್ತಾವನೆ ಸಲ್ಲಿಸುವುದು ಹಾಗೂ ಅರಣ್ಯ ಒತ್ತುವರಿ ಮತ್ತು ಒತ್ತುವರಿದಾನ ಪಟ್ಟಾ ಜಮೀನು ಸೇರಿ ಮೂರು ಎಕರೆ ಎಕರೆಗಿಂತ ಕಡಿಮೆ ಇರುವ ಒತ್ತುವರಿಯನ್ನು ಒಕ್ಕಲೆಬ್ಬಿಸಬಾರದು. ಇದ್ಯಾವಾಗ ಆಗಿರೋದು? ಸಾವಿರದ ಒಂಬೈನೂರ ಎಪ್ಪತ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇದು ಆಗ ಇದು ಕೆ ಪಿ ಸಿಂಗ್ ಅನ್ನೋ ಒಬ್ಬ ದಿಟ್ಟವಾದ ಅಧಿಕಾರಿ ಇದು ಮಾಡಿರೋದು. ಅದ್ ಮಾಡಿ ಇವೆಲ್ಲ ತೀರ್ಮಾನ ಮಾಡಿ ಅರಣ್ಯೀಕರಣ, ಸರ್ವೆ, ಗೋಮಾಳ ಇವುಗಳೆಲ್ಲನೂ ಒಂದು ಸ್ಪಷ್ಟವಾಗಿ ಅದನ್ನ ಬೇರ್ಪಡಿಸಿ ಆ ನಂತರ ಇವ್ರೇನಿದ್ರು ಒಂದು ಮುಂದೆ ಏನು ಅನ್ನೋದು ಕಾನೂನು ರೂಪಿಸ್ಕೊಂಡು ಹೋಗ್ಬೇಕು ಅಂತ ಅವಾಗ ಹೇಳಿದ್ದಾರೆ. ಅವಾಗ ಹೇಳಿ ಅದನ್ನ ಯಾವುದೇ ರೀತಿ ಇವರು ಮರ ಇದು ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅನ್ನೋ ಸ್ಪಷ್ಟವಾಗಿ ಹೇಳಿದ್ದಾರೆ ಎಪ್ಪತ್ತೊಂದರಲ್ಲಿ. ಆ ಹೇಳಿರುವಂತ ಒಂದು ಸರ್ಕ್ಯುಲರ್ಗಳಾಗ್ಬೋದು, ಇಲ್ಲ ಹೇಳಿರುವಂತ ಒಂದು ಆ ನೋಟಿಫಿಕೇಶನ್ ಆಗ್ಬೋದು, ಇವುಗಳನ್ನ ಈ ಅಧಿಕಾರಿಗೆ ನೋಡ್ಲಿಕ್ಕಾಗ್ಲಿ ಕಾಣ್ಲಿಕ್ಕಾಗ್ಲಿ ಈತನಿಗೆ ಕಣ್ಣಿಲ್ಲ, ಇಲ್ಲ ಅದನ್ನ ಪರಿಶೀಲಿಸಕ್ಕನೋ ಆ ಒಂದು ಆ ಒಂದು ವ್ಯಥೆವೇ ಆತನಿಗಿಲ್ಲ. ಈಗ ಆಗಿರುವಂತ ವಿಷಯ ಅಂದ್ರೆ ಹಲವಾರು ಸತಿ ಇದನ್ನ ಈ ಒಂದು ವಿಷಯನ ಚರ್ಚೆ ಆಗಿದೆ. ಚರ್ಚೆ ಆಗಿ ಇದಕ್ಕೆ ಅಂತಿಮವಾಗಿ ಒಂದು ಏನಂತಾರೆ ಫುಲ್ ಸ್ಟಾಪ್ ಇಡೋದು. ಇದಿರುವಂತದ್ದು ನಮ್ಮ ಚುನಾಯಿತ ಅಧಿಕಾರಿಗಳು, ಇದು ಶಾಸಕರಾಗ್ಬೋದು, ಚುನಾಯಿತರಾಗಿ ಬಂದಿರುವಂತ ಪ್ರತಿನಿಧಿಗಳಾಗ್ಬೋದು, ಇಲ್ಲ ಅದಕ್ಕೆ ಮಂತ್ರಿಗಳಾಗ್ಬೋದು, ಇಲ್ಲ ಮುಖ್ಯಮಂತ್ರಿಗಳಾಗ್ಬೋದು. ಇದು ಒಂದ್ಸತಿ ಈಗ ನಾವು ಇಷ್ಟೆಲ್ಲ ಗುಲ್ಲೆಬ್ಸಿದ್ರಿ, ಇವೆಲ್ಲ ಮಾಡಿದಿರಿ, ಈಗ ಇದು ಮುಗ್ದು ಹೋದ್ರೆ ಅವ್ರಿಗೆ ಬೇರೆ ವಿಷಯನೇ ಇಲ್ಲ. ಇದನ್ನ ನೀನ ಆ ಪಾರ್ಟಿಯಲ್ಲಿ ಬರು, ನಾನು ಈ ಪಾರ್ಟಿಯಲ್ಲಿ ಬಾ, ಇಲ್ಲ ನೀನ್ ಆ ಜಾತಿಯಲ್ಲಿ ಬಾ, ನಾನು ಈ ಜಾತಿಯಲ್ಲಿ ಬರ್ತೀನಿ, ಈ ವಿಷಯನ ಸದಾ ಕಾಲ ಜೀವಂತವಾಗಿ ಇಡಬೇಕು ಅನ್ನೋದೇ ಇವರ ಒಂದು ತಲೆಯಲ್ಲಿರುವಂತ ಒಂದು ಆ ವಿಷ ಬೀಜ. ಇಲ್ಲ ಅಂದ್ರೆ ಇದು ಯಾವಾಗ ತೀರ್ಮಾನ ಮಾಡೋರು, ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಬರ್ದು ಕೇಂದ್ರ ಸರ್ಕಾರದಿಂದ ಅದು ಅನುಮೋದನೆ ಪಡೆದು ಇಷ್ಟೊತ್ತಿಗೆ ಯಾವಾಗ ಇದನ್ನೆಲ್ಲ ಮಾಡಿ ಒಂದು ಚಾಪ್ಟರ್ ಕ್ಲೋಸ್ ಮಾಡಿರೋರು. ಆ ಒಂದು ಇಚ್ಛಾಶಕ್ತಿ ಇವರಲ್ಲಿ ಇಲ್ಲ. ಆ ಒಂದು ಇಚ್ಛಾಶಕ್ತಿ ಇಲ್ದಿರೋದ್ರಿಂದ ಇಷ್ಟೆಲ್ಲ ದುರಂತಗಳಾಗ್ತಾ ಇದೆ.
ಈಗ ನಾನು ಈಗಿನ ಜಿಲ್ಲಾಧಿಕಾರಿ ವಿಷಯಕ್ಕೆ ಬರ್ತೀನಿ. ಈ ಜಿಲ್ಲಾಧಿಕಾರಿ ಬಂದಿರೋ ಮೊದಲೇ ಹೇಳಿದ್ದೀನಿ, ಈ ಜಿಲ್ಲೆಯ ಚರಿತ್ರೆ ಅಂತ ತಿಳ್ಕೊಂಡು ಅದ್ರಂಗೆ ಇವರು ಕಾನೂನು ಚೌಕಟ್ಟಲ್ಲಿ, ಆಮೇಲೆ ನೆಲದ ಕಾನೂನು, ಲಾ ಆಫ್ the land ಅಂತೀವಿ, ಅದಕ್ಕೆ ಗೌರವ ಕೊಡೋದು ಮೊದಲು ಕಲಿಬೇಕು, ಮೊದಲು ಕಲಿಬೇಕು ಅವರು. ಮೊದಲನೇ ಪಾಠ ಇದು. ಆ ಒಂದು ಪಾಠನ ಈ ಒಂದು ಅರಣ್ಯಾಧಿಕಾರಿ ಕಲ್ತಿಲ್ಲ. ಇದು ನಾನು ಏನೋ ಬಹುವಚನದಲ್ಲಿ ಮಾತಾಡ್ತಾ ಇದ್ದೆ, ಹಿಂದೆ ಆತನ ಸಿಂಗ್ಲರ್ ಆಗಿ ಮಾತಾಡ, ಯಾಕಂದ್ರೆ ಆತನ ಯಾರೋ ಒಬ್ರ ಒಬ್ರ ಕೊಂದಿದ್ರೆ ಕೋರ್ಟ್ ಶಿಕ್ಷೆ ಕೊಟ್ಟಿರೋದು ಏನೋ ಒಂದಷ್ಟು ವರ್ಷ ಅಂತ ಈಚೆ ಬರೋಣ. ಆದ್ರೆ ಲಕ್ಷಾಂತರ ಮರಗಳು ಕಡಿದಿದ್ದಾನೆ ಇವನು, ಇವನು ಅಪರಾಧಿ. ಈಗ ಒಂದು ನ್ಯಾಯಾಂಗ ನಿಂದನೆ ಹೈಕೋರ್ಟ್ ಈತನ ಮೇಲೆ ಜರುಗಿಸಿದೆ ಅಂದ್ರೆ ಈತನ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾನೆ. ಆದ್ರಿಂದ ನಾನು ಈತನ ಏಕವಚನದಲ್ಲೇ ಮಾತಾಡ್ತೀನಿ, ಏಕವಚನದಲ್ಲೇ ಮಾತಾಡ್ತೀನಿ. ಗೌರವ ಕೊಡ್ಬೇಕು ಅಧಿಕಾರಿಗಳಿಗೆ, ಎಲ್ಲರೂ ಕೊಡ್ಬೇಕು ಕೊಡೋಣ. ಅವರು ಆ ಕಾನೂನಿಗೆ ಗೌರವ ಕೊಟ್ಟು ತಲೆ ಬಗ್ಸಿ ಕಾನೂನಂತೆ ನಡ್ಕೊಂಡ್ರೆ ಅವ್ರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ಗೌರವ ಕೊಡ್ತೀನಿ. ಈತನು ದುರಹಂಕಾರಿ, ಮತ್ತೆ ಈತನು ಉದ್ದಟ ಉದ್ದಟತನದಿಂದ ನಡ್ಸಿದ್ರಿಂದ ಈತನ ನಾನು ಏಕವಚನದಲ್ಲೇ ಮಾತಾಡ್ತಾ ಇದ್ದೀನಿ. ಈತನು ಆಗಸ್ಟ್ ತಿಂಗಳಲ್ಲಿ ಇದೆಲ್ಲ ಸರ್ವೆ ಮಾಡಬೇಕು, ಇನ್ನೊಂದು ಇನ್ನೊಂದು ಅಂತ ಹೇಳ್ದ. ಮಾಡುವಂತದಾದ್ರೆ ಈ ಜಿಲ್ಲಾಧಿಕಾರಿಗಳಾಗ್ಬೋದು, ಸರ್ವೆ ಇಲಾಖೆಯವರಾಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಆಮೇಲೆ ಇಂಥವ್ರನ್ನೆಲ್ಲ ಸೇರಿ ಮತ್ತೆ ಶಾಸಕರಾಗ್ಬೋದು, ಮತ್ತೆ ಈ ಲೋಕಸಭಾ ಸದಸ್ಯರಾಗ್ಬೋದು, ಇವ್ರನ್ನೆಲ್ಲ ಕೂಡಿ ಸರ್ ಇದು ಮಾಡುವಂತದಾದ್ರೆ ಇಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ, ಇವರೆಲ್ಲ ಏಕಾಏಕಿ ಬಂದು ನಮ್ಮನ್ನ ಏನೋ ಕಳ್ಳರಂಗೆ, ನಾವು ಎನ್ಕ್ರೋಚರ್ಸ್ ಅಂತ ಪದ ಉಪಯೋಗಿಸ್ತಾನೆ. ಇವರು ಎನ್ಕ್ರೋಚರ್ಸ್ ಅಲ್ಲ, ಇವರು ಅತಿಕ್ರಮಣ ಮಾಡಿದವರಲ್ಲ, ಕಾನೂನುಬದ್ಧವಾಗಿ ಕಾನೂನು ರೀತಿಯಲ್ಲಿ ಕುಳಿತಿರುವಂತ ರೈತಾಪಿ ಜನ. ಈತನು ಕೋರ್ಟ್ಗೂ ತಪ್ಪು ಹೇಳಿಕೆ ಕೊಟ್ಟು ಅವ್ರನ್ನ ಮಿಸ್ಲೀಡ್ ಮಾಡೋದಕ್ಕೆ ತಪ್ಪು ಹೇಳಿಕೆ ಕೊಟ್ಟು ಆ ಒಬ್ಬ ಅಡ್ವೊಕೇಟ್ ಜನರಲ್ ಕಡೆಯಿಂದ ಇವರೆಲ್ಲ ಎನ್ಕ್ರೋಚರ್ಸ್ ಅಂತ ಉಪಯೋಗಿಸ ಪದ ಉಪಯೋಗ. ನಾನು ಅಲ್ಲೇ ಅದನ್ನ ಬಾಯಿ ಮುಚ್ಚುವಂಗೆ ಹೇಳಿದ್ದೀನಿ, ಎನ್ಕ್ರೋಚರ್ಸ್ ಎಲ್ಲ ನಮ್ಗೆ ಸಾಗುವಳಿ ಆಗಿದೆ, ದಯವಿಟ್ಟು ಎನ್ಕ್ರೋಚರ್ಸ್ ಅನ್ನಬೇಡಿ ಅಂತ. ನಾನೇನ ಮಡಿಕೇರಿಯಲ್ಲೋ ಚಿಕ್ಕಮಗಳೂರಲ್ಲೋ ಇಲ್ಲ ಇನ್ಯಾವುದೋ ಬೇರೆ ಅರಣ್ಯಗಳಲ್ಲಿ ಹೋಗ್ಬಿಟ್ಟು ರಾತ್ರೋರಾತ್ರಿ ಮರಗಳು ಕಡ್ದ್ಬಿಟ್ಟು ಒಂದ್ ಎಕರೆ ಎರಡು ಎಕರೆ ನಾನು ಆಕ್ರಮಿಸ್ಕೊಂಡು ನಾನ್ ಸಾಗುವಳಿ ಮಾಡಕ್ ಹೋದ್ರೆ ನನ್ನ ಅವಾಗ ಅತಿಕ್ರಮಣ ಮಾಡಿದ್ದಾನೆ ಅನ್ನೋದು ಅದು ಪದ, ಎನ್ಕ್ರೋಚರ್ಸ್ ಅನ್ಬೇಕು. ನಮಗ್ ಸಾಗುವಳಿ ಚೀಟಿ ಕೊಟ್ಟು ಕಾನೂನುಬದ್ಧವಾಗಿ ಕೂರ್ಸಿರೋದು ಹತ್ತಾರು ವರ್ಷಗಳಿಂದ ಮಾಡ್ತಾ ಇರೋದು, ನಮ್ಮನ್ನ ಇವರು ಆಕ್ರಮಣ ಮಾಡಿದ್ದಾರೆ ಅಂತ ಅದನ್ನು ತಪ್ಪು ಪದ ಉಪಯೋಗಿಸಿದರೆ ಅದು ಅಕ್ಷಮ್ಯ. ಇನ್ನು ಮುಂದೆ ಏಡುಕೊಂಡಲ್ಲಿ ಹೇಳ್ತೀನಿ, ನಾವು ಎನ್ಕ್ರೋಚರ್ಸ್ ಅಲ್ಲ, ನಾವು ಕಾನೂನುಬದ್ಧವಾಗಿ ಇಲ್ಲಿ ನೆಲೆ ಊರಿರೋರು, ಕಾನೂನುಬದ್ಧವಾಗಿ ಹಕ್ಕು ಪಡೆದಿರೋರು, ಆದ್ರಿಂದ ನಮ್ಮನ್ನ ಆ ಪದ ಉಪಯೋಗಿಸ್ಬೇಡ ಅಂತ ಹೇಳಿಕೊಂಡಲ್ಲಿ ಹೇಳ್ತೀನಿ.
ಆ ಒಂದು ಆಗಸ್ಟ್ ತಿಂಗಳಲ್ಲಿ ಆದಲ್ಲಿ ಪ್ರಕ್ರಿಯೆ ಇದೆಲ್ಲಾನು ಸೇರಿ ಕೂಡಿ ಮಾತಾಡಿ ಒಂದು ಸಮನ್ವಯ ಬೇಕು ಇಲಾಖೆ ಇಲಾಖೆಗೆ, ರೆವಿನ್ಯೂ ಇಲಾಖೆನೂ ಮತ್ತೆ ಈ ಒಂದು ಅರಣ್ಯ ಇಲಾಖೆ ಎರಡೂನು ಒಂದು ರಾಜ್ಯದಲ್ಲಿ ಒಂದು ಸರ್ಕಾರದಲ್ಲಿ ಇಬ್ಬರು ಮಕ್ಕಳಿದ್ದಂಗೆ, ನೀನೊಂದಿಕ್ಕು ಉತ್ತರಕ್ಕೆ ಹೋಗು, ನಾನು ದಕ್ಷಿಣಕ್ಕೆ ಹೋಗ್ತೀನಿ ಅನ್ನೋದು ಆಗ್ಬಾರ್ದು. ಆ ಸಮನ್ವಯ ಮಾಡಕ್ಕೆ ಇವರಿಬ್ರು ನೋಡಿ ಸರ್ ಹಿಂಗಿದೆ, ಇದನ್ನೇನ ಒಂದು ಪರಿಹಾರ ಕಾಣ್ಬೇಕು. ನೂರಾರು ಸಾವಿರಾರು ಜನಗಳ ಕುಟುಂಬ ಜೀವನ ಮತ್ತೆ ಅವರ ಮುಂದಿನ ಪೀಳಿಗೆಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಒಂದು ಆ ಒಂದು ವಿಚಾರದಲ್ಲಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಿತ್ತು, ಮಾಡಿಲ್ಲ. ನನಗೆ ಅಧಿಕಾರ ಕೊಟ್ಟರೆ ನಾನ ಇದನ್ನ ಸಾರ್ವಭೌಮ ಅಧಿಕಾರ ಚಲಾಯಿಸ್ತೀನಿ ಅಂತ ಹೋಗಿದ್ದಾನೆ, ಇದು ತಪ್ಪಿದು. ಎರಡನೇದಾಗಿ ಈತನು ಈ ಹೋಗುವಂತ ರೀತಿ ನೀತಿ ನೋಡಿ, ರೀತಿ ನೀತಿ ಅಂದ್ರೆ ರಾತ್ರೋರಾತ್ರಿ ಈ ಜೆ ಸಿ ಬಿಗಳು, ಅಂದ್ರೆ ನಾನು ಹೇಳಿಕೆ ಬೇರೆಯವರ ಹೇಳಿಕೆ ಅಂತ ಹೇಳ್ತಾ ಇದ್ದೀನಿ, ಅದು ಆಗಿರ್ಲಬಹುದು. ಆ ಬಾಡಿಗೆ ಜೆ ಸಿ ಬಿಗಳು ತೆಗೆದುಕೊಂಡು ಹೋಗಿ ಅವ್ರಿಗೆಲ್ಲ ಹೆಂಡ ಕೊಡ್ಸಿದ್ದಾರೆ ಅಂತ ಹೇಳ್ತಾರೆ. ಅವ್ರು ಏನು, ನಾವ್ ಯಾವ್ದೋ ಒಂದು ಯುದ್ಧಕ್ಕೆ ಹೋಗ್ತಿರಲ್ಲ, ಈ ಒಂದು ಪ್ಯಾಲೆಸ್ತೈನ್ ಆಗ್ಬೋದು, ಇಲ್ಲ ಉಕ್ರೇನ್ ಆಗ್ಬೋದು, ಇಲ್ಲ ಶ್ರೀಲಂಕಾದಲ್ಲಿ ಎಲ್ ಟಿ ಟಿ ಆಗ್ಬೋದು, ಹಂಗೆ ಇವರೆಲ್ಲ ಹೋಗಿ ಈ ರೈತರ ಮೇಲೆ ಶತ್ರುಗಳಂಗೆ ಹೋಗಿ ಆ ಮರಗಳನ್ನ ಕಡ್ದಿದ್ದಾನೆ ಅಂದ್ರೆ ಅವನ ಇವತ್ತು ಆ ದೇವರ ಅದನ್ನ ಕಾಲ ಆದ್ಮೇಲೆ ದೇವರು ಕ್ಷಮಿಸಲಾರ. ಒಂದು ಮರ ಒಂದು ಗಿಡ ಒಬ್ಬ ರೈತ ಬೆಳೆದಿರೋದು ಅದು ಮಗುವಿನ ಸಮಾನ. ಅದನ್ನ ಕೊಂದಿದ್ದಾನೆ, ಅದನ್ನ ಕಡ್ದಿದ್ದಾನೆ ಅಂದ್ರೆ ಅವನಿಗೆ ಅವನಿಗೆ ಕೋರ್ಟ್ ಆಗ್ಲಿ ಇಲ್ಲ ದೇವರೇ ಆಗ್ಲಿ ಯಾವುದೇ ಶಿಕ್ಷೆ ಕೊಟ್ರು ಅದಕ್ಕೆ ಆ ಕಠಿಣವಾದ ಶಿಕ್ಷೆನೇ ಆಗುತ್ತೆ. ಅಂತ ಅವನು ಇವತ್ತು ಹೋಗಿ ರಾತ್ರೋರಾತ್ರಿ ಹೋಗಿ ಹೊಡೆಯೋದೇನಿತ್ತು. ಮತ್ತೆ ರೈತರನ್ನ ಈ ರೀತಿ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವ್ರಿಗೂ ಒಂದು ಜವಾಬ್ದಾರಿ ಇದೆ. ಇವ್ರು ಯಾರೋ ಕೇಳಿದ್ರು ಅಂದ್ಬಿಟ್ಟು ನಾವೇನಲ್ಲಿ ದಂಗೆ ಎದ್ದಿಲ್ಲ, ಯುದ್ಧ ಮಾಡಿಲ್ಲ. ಅವ್ರ ಮಾವಿನ ಗಿಡಗಳು ತೋಟಗಳು ಕಡಿಯುವಂತ ವಿಚಾರದಲ್ಲಿ ಅವ್ರನ್ನ ಅವ್ರ ಜೊತೆ ಸಮಾಲೋಚಿಸಿ ಸರ್ ಹಿಂಗಿದೆ ಅಂತ ಹೇಳ್ದಲ್ಲಿ ಆವಾಗ ಒಬ್ಬ ಪೊಲೀಸ್ ವರಿಷ್ಠಾಧಿಕಾರಿ ಆತನ ಸ್ವತಂತ್ರವಾಗಿ ಒಂದು ತೀರ್ಮಾನ ತೆಗೆದುಕೊಳ್ಳಕ್ಕೆ, ಅದೇನಂತ ಅಂದ್ರೆ ಅಪ್ಲಿಕೇಶನ್ ಆಫ್ ಮೈಂಡ್, ಆತನ ತಲೆ ಏನಿದೆ, ಬುದ್ಧಿ ಏನಿದೆ, ಆತನ ಜ್ಞಾನ ಏನಿದೆ, ಇವ್ರು ಹೇಳ್ತಾ ಇರೋದು ನಿಜಾನ, ಹಿಂಗ್ ಹೋಗ್ಬೋದಾ, ಇದು ಹೋಗ್ತಾ ಇರೋದು ನಾವ್ ಯಾವ್ದೇ ಒಂದು ನಕ್ಸಲೇಟ್ಸು, ಟೆರರಿಸ್ಟು ಇಲ್ಲ ದಂಗೆಕೋರ ಮೇಲೆಲ್ಲ, ರೈತರ ಮೇಲೆ ಹಿಂಗ್ ಮಾಡ್ಬೋದಾ ಅನ್ನೋದು ಆತನ ಒಂದು ಐದು ನಿಮಿಷ ಹತ್ತು ನಿಮಿಷ ಆತನ ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಿತ್ತು. ಆತನ ಆ ಒಂದು ಆ ಒಂದು ಯೋಚನೆ ಮಾಡಿಲ್ಲ. ಅದೇ ರೀತಿ ಒಬ್ಬ ಜಿಲ್ಲಾಧಿಕಾರಿನೂ ಅಷ್ಟೇ, ಜಿಲ್ಲಾಧಿಕಾರಿ ಹಿಂಗೆಲ್ಲ ನಡೀತಾ ಇದೆ, ಏನಂತಾರೆ, ಇದೆಲ್ಲ ಮುಂದಿನ ಪರಿಣಾಮಗಳೇನು ಅಂತ ಆತ್ಮ ಯೋಚನೆ ಮಾಡಿ ಬನ್ನಿ ಮೂರು ಯೋಚನೆ ಮಾಡಿಬಿಟ್ಟು ಸರ್ಕಾರದಲ್ಲಿ ಇದನ್ನ ಚರ್ಚೆ ಮಾಡಿ ಮುಂದಿನ ಹೆಜ್ಜೆ ಇಡೋಣ ಅಂತ ಹೇಳ್ಬೇಕಿತ್ತು. ಇವರು ಮೂವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ.
ನಮ್ಮನ್ನ ಕಳ್ಳರಂತೆ ಪೇಪರ್ಗಳಲ್ಲೆಲ್ಲ ಬಿಂಬಿಸ್ತಾರೆ. ಮತ್ತೆ ಈ ಅಧಿಕಾರಿಗಳಿಗೆ ಅವ್ರದೇ ಆದಂತ ಒಂದು ನಿಯಮ ಇರ್ತದೆ, ಒಂದು ಕಟ್ಟುಪಾಡು ಇರ್ತದೆ. ಅದನ್ನೇನಂತಾರೆ ಕೋಡ್ ಆಫ್ ಕಾಂಡಕ್ಟ್ ಅಥವಾ ಕಾಂಡಕ್ಟ್ ಬಿಸ್ನೆಸ್ ಅಂತ ಇರ್ತದೆ. ಒಬ್ಬ ಅಧಿಕಾರಿ ಆದವರು ಒಂದು ಏನೋ ಒಂದು ಕೆಲಸ ಮಾಡಿದ್ಮೇಲೆ ಅದನ್ನ ಮಾರನೇ ದಿನ ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ನಲ್ಲಿ ಬಾಯಿಗೆ ಬಂದಂಗೆ ಹೇಳಿ ನಾನು ಒಂದು ಇಂಚು ಬಿಡಲ್ಲ ಅಂತ. ಮತ್ತೆ ಈ ಒಂದು ಮಾತು ರೈತರಿಗೆ ಎಷ್ಟು ಭಯ ಹುಟ್ಟುತ್ತದೆ ಅಂದ್ರೆ ಒಂಥರ ಇದು ಭಯೋತ್ಪಾದಕರು ನಾಳೆ ಬರ್ತೀರಿ, ನಿಮ್ಮ ಮನೆ ಬಾಂಬ್ ಹಾಕ್ತೀರಿ, ಬರ್ತೀರಿ, ನಿಮ್ಗೆ ಕೊಲ್ತೀರಿ ಅನ್ನೋ ಮಟ್ಟಕ್ಕೆ ಒಂದು ಭಯದ ವಾತಾವರಣ ಕ್ರಿಯೇಟ್ ಮಾಡಿದ್ದಾನೆ ಈ ಹೇಳಿಕೊಂಡು. ಇದು ಆತನ ಒಂದು ಅಧಿಕಾರ ವ್ಯಾಪ್ತಿ ಮೀರಿ ಅಧಿಕಾರ ನಡತೆಯಲ್ಲಿ ದುರ್ನಡತೆ ನಡೆದಿದೆ. ಅದ್ರ ಬಗ್ಗೆನೂ ವಿಚಾರಣೆ ಆಗ್ಬೇಕು, ಅದ್ರ ಬಗ್ಗೆನೂ ಅದನ್ನ ಶಿಕ್ಷೆ ಆಗ್ಬೇಕು. ಇವೆಲ್ಲ ಇದು ಈಗ ಕೋರ್ಟ್ ಮುಂದೆ ಇದೆ. ಕೋರ್ಟ್ ಮುಂದೆ ಇರೋದ್ರಿಂದ ಅದು ವಿಚಾರಣೆ ಆದಲ್ಲಿ ಮುಂದಿನ ಕ್ರಮ ಅದು ಕಾನೂನು ರೀತಿಯಲ್ಲಿ ತೆಗೆದುಕೊಳ್ಳುತ್ತೆ. ಮೊದಲನೇದಾಗಿ ನಾನು ಕೋರ್ಟಲ್ಲಿ ಹೇಳಿರೋದು, ನೆಲದ ಕಾನೂನಿಗೆ ಒಂದು ಗೌರವ ಕೊಡದೆ ನಡ್ಕೊಂಡಿರೋ ಅಧಿಕಾರಿ ಇದನ್ನ ಉದ್ದಟತನ, ಇದನ್ನ ಶಿಕ್ಷೆ ಆಗ್ಲೇಬೇಕು ಅಂತ ನಾನು ಹೇಳಿದ್ದೀನಿ. ಮೊನ್ನೆ ಹೇಳಿದ್ದೀನಿ, ಮುಂದೆ ಹೇಳ್ತೀನಿ. ಅಲ್ಲ, ಇದು ಪ್ರಕೃತಿಗೆ ಮಾಡಿರುವಂತ ಮಹಾದ್ರೋಹ, ಮಹಾಪಾಪ. ಆ ಕಾರಣದಿಂದ ಈ ಒಂದು ಮಾಡಿರುವಂತ ಒಂದು ಕೃತ್ಯಗಳನ್ನ ನಾವು ಈ ದಿನ ನಮ್ಮ ಗೋಪಾಲು, ಸೂರ್ಯನಾರಾಯಣ, ಶಿವಪ್ಪ ಎಲ್ಲ ಸೇರಿ ಕಾನೂನು ಮಾರ್ಪಾಡು ಮಾಡಿ ಆ ಬೆಟ್ಟ, ನಂದಿ ಬೆಟ್ಟದ ಕೆಳಗಡೆ, ಅದು ನಮ್ಮ ನಂದಿ ಬೆಟ್ಟ ಅನ್ನೋದು ಕೋಲಾರ ಜಿಲ್ಲೆಯ ಕಾಶ್ಮೀರ ಬೆಟ್ಟ, ಅದು ಕಾಶ್ಮೀರ. ಅದು ಅಲ್ಲಿ ದಟ್ಟವಾದ ಅರಣ್ಯಗಳಲ್ಲಿ ಅವನಿಗೆ ಎಂಬತ್ತು ನೂರು ಎಕರೆ ಕೊಟ್ಟಿದ್ದಾರೆ. ಅವೆಲ್ಲ ಕಡಿದು ನೀರ್ ಮಾಡಿ ಅಲ್ಲೆಲ್ಲ ಇವಾಗ ಯಾವ್ದೋ ಒಂದು ಇದು ಇದನ್ನು ಕಬ್ಬಿಣದ್ದು ಎಲ್ಲ ಕೊಯಮತ್ತೂರಿಂದ ತಯಾರು ಮಾಡಿದಂತ ಒಂದು ಈಶ್ವರನ ವಿಗ್ರಹ ಇಟ್ಟು ಅಲ್ಲಿ ಎಂಥದ್ದು ಎಂಥದ್ದು ಸದ್ಗುರುದೇನೋ ಮಾಡಕ್ ಕೊಟ್ಟಿದ್ದಾನೆ. ಅದನ್ನ ಸರ್ವನಾಶ ಮಾಡಿದ. ಇವಾಗ ಅದು ಗ್ರೀನ್ ಟ್ರಿಬ್ಯುನಲ್ ಅಲ್ಲಿ ಹಸಿರು ನ್ಯಾಯಾಲಯದಲ್ಲಿ ಡೆಲ್ಲಿಯಲ್ಲಿ ಪೆಂಡಿಂಗ್ ಇದೆ, ಮುಂದುವರಿತೀನಿ ಅದರಲ್ಲಿ. ಅಲ್ಲಿ ಈ ಒಂದು ಅರಣ್ಯಾಧಿಕಾರಿಗಳು ಕಣ್ಮುಚ್ಕೊಂಡಿದಾರ. ಅಲ್ಲಿದ್ದಂತ ಒಂದು ಪರಿಸರ ಹಾಳು ಮಾಡಿ ಅದು ಪಂಚಗಿರಿಗಳಂತಾರೆ, ಆ ಪಂಚಗಿರಿಗಳೆಲ್ಲಾನು ನಾಶ ಮಾಡಿ ಅಲ್ಲಿ ಆಗಿದ್ ಒಂದೇ ಒಂದು ಲಾಭ ಅಂದ್ರೆ ಈ ಸದ್ಗುರು ಅನ್ನೋನ್ಗೆ ಈ ಯುವಕರು, ಯಾಕಂದ್ರೆ ಇವರು ಅರ್ಧಂಬರ್ಧ ಎಲ್ಲ ತಿಳ್ಕೊಂಡಿರೋದು ತಿಳ್ಕೊಂಡಿರೋರು ಇವರೆಲ್ಲ ಬೆಂಗಳೂರಲ್ಲಿ ಒಂದು ರಜಾ ಬಂದ್ರೆ ಆ ಕಾರ್ಗಳು ಎತ್ಕೊಂಡು ಹೋಗೋದು. ಅಲ್ಲಿ ಚಿಕ್ಕಬಳ್ಳಾಪುರದವ್ರು ಬಂದವರು ಎಂಟತ್ತು ಜನ, ನಮ್ಮ ಶ್ರೀಧರ್ ಇವರೆಲ್ಲ ಎಲ್ಲ ಇದು A P M C market ಬಹಳ ಒದ್ದಾಡ್ದವರು, ಖ್ಯಾತಪ್ಪನವರು ಇದ್ದಾರೆ, ಅವರು ಬಂದಿದ್ದಾರೆ. ಆ ಕಾರ್ಗಳು ಎತ್ಕೊಂಡು ಹೋಗ್ತಾರೆ. ಏನು ಆ ಟೆಕ್ಕೀಸ್ ಅಂತಾರೆ, ಇಲ್ಲ ಅಂತಿಂತವ್ರು ಹಬ್ಬ ದುಡ್ಡು ಬಂದಿರುವಂತ ಆ ಕುಟುಂಬದ ಮಕ್ಕಳುಗಳು ಹೋಗಿ ಅಲ್ಲಿ ನಾವು ಬೆಳೆ, ಅದು ಒಂದಾಯ್ತಾ, ಇದೊಂದು ದುಷ್ಪರಿಣಾಮ ಪರಿಣಾಮ ಇದು ಪ್ರಕೃತಿ ಮೇಲೆ. ಎರಡನೇದಾಗಿ ಈ ಹುಡುಗರು ಬರ್ತಾರಲ್ಲ, ಈ ಹುಡುಗರು ನಾನು ಅವರೆಲ್ಲ ಬಂದು ಅವ್ರು ನನಗೆ ಆ, ಸಾಕ್ಷಿ ಸಮೇತ ಕೊಟ್ಟಿದ್ದಾರೆ. ಇಲ್ಲಿ ಡ್ರಗ್ಸ್ ಮಾಫಿಯಾ ಇದೆ, ಡ್ರಗ್ ಮಾಫಿಯಾ. ಅಲ್ಲಿ ಹುಡುಗರಿಗೆ ಗಾಂಜಾ ಅಫೀಮೆಲ್ಲ ಕೊಟ್ಟು ಆ ಮಕ್ಕಳನ್ನ ಪಾಪ ಆ ಕಡೆ ವಯಸ್ಸು ಬೆಳೆದಿಲ್ಲ, ಬುದ್ಧಿನೂ ಬೆಳೆದಿಲ್ಲ, ಅದು ಹಾಳು ಮಾಡೋ ಅಂತ ಒಂದು ತಾಣ ಒಟ್ಟು ಮಾಡಿದ್ದಾನೆ ಯಾರು? ಈ ಸದ್ಗುರು ಅನ್ನೋನು. ಇದು ಇವನು ಜನಗಳನ್ನ ಮೋಡಿ ಮಾಡ್ತಾ ಇರೋದು. ಈ ಇಷ್ಟು ಪರಿಸರ ಹಾಳು ಮಾಡೋದ್ರಲ್ಲಿ ಅಲ್ಲಿನ ಅರಣ್ಯ ಅಧಿಕಾರಿಗಳಿಗೆ ಇದು ಕಣ್ ಕಾಣ್ಲಿಲ್ಲ ಆ ಮರಗಳು. ಯಾಕಂದ್ರೆ ನಾ ಇಲ್ಲ ಇವ್ರು ಹೇಳೋದು ಸುಳ್ಳು ಅನ್ಬೋದು. ನಾನು ಸ್ಯಾಟಲೈಟ್ ಪಿಕ್ಚರ್ ಅಲ್ಲಿ ಹಿಡಿದಿಟ್ಟಿರುವಂಥದ್ದು ಯಾವುದು ಇಸ್ರೋ ಇಂದ ತೆಗೆದಿಟ್ಟಿದ್ದೀನಿ. ಅದನ್ನು ಕೋರ್ಟ್ ಉಚ್ಚ ನ್ಯಾಯಾಲಯ ಕರ್ನಾಟಕದಲ್ಲಿ ಅದು ನಮಗೆ ಒಂದು ಒಳ್ಳೆ ಅನುಕೂಲವಾದ ಆರ್ಡರ್ ಮಾಡಲ್ಲ. ಅದಕ್ಕೆ ಇವಾಗ ಗ್ರೀನ್ ಟ್ರಿಬ್ಯುನಲ್ಗೆ ಹೋಗಿ ಅಲ್ಲಿ ಹಾಕಿದೆ. ಇದು ಜನಗಳು ತಿಳ್ಕೊಬೇಕು. ಇಂಥ ಸದ್ಗುರುಗಳು, ಇಂಥ ಆ, ಡೋಂಗಿ ಸಾಧ ಗುರುಗಳು ಇವರೆಲ್ಲ ಬಂದು ಈ ಬೆಟ್ಟಗಳಲ್ಲಿ ಅಲ್ಲಿ ಇಲ್ಲಿ ಆಕ್ರಮಿಸ್ಕೊಂಡು ಅದನ್ನು ಮಾಡ್ತಾರೆ. ಅದು ಯಾವುದೇ ಜಾತಿ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ಅದನ್ನ ವಿರೋಧಿಸಿ. ಈ ನಂತರ ಈ ಒಂದು ಅದು ಕೋಲಾರ ಅಂತರಗಂಗೆ ಬೆಟ್ಟನ ಇದನ್ನ ಏನು ರಿಸರ್ವ್ ಫಾರೆಸ್ಟ್ ಅಂತ ಇದನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಎ ಬಿ ಸಿ ಡಿ ಅಂದ್ಬಿಟ್ಟು ಒಂದು ಆ ಕಾಲಮ್ ಮಾಡಿ ಮಾಡಿಟ್ಟಿದ್ದಾರೆ. ಅದು ಬಹಳ ದೊಡ್ಡ ಬೆಟ್ಟ, ಅಲ್ಲಿ ಅರಣ್ಯಗಳಿದೆ. ಅಲ್ಲಿ ಈಗ ಹೋದ್ರೆ ಆವಾಗ ಡಿ ಕೆ ರವಿ ಇದ್ದಲ್ಲಿ ನಾನೊಂದು ರಿಟ್ ಪಿಟಿಷನ್ ಹಾಕಿ ಏನು ನಾನ್ ಫಾರೆಸ್ಟ್ ಆಕ್ಟಿವಿಟೀಸ್, ಅರಣ್ಯೇತರ ಅಭಿವೃದ್ಧಿ ಏನು ಮಾಡಬಾರ್ದು ಅಂತ ಒಂದು ಆರ್ಡರ್ ಕೊಡಿಸಿದ್ದೆ. ಆವಾಗ ಡಿ ಕೆ ರವಿ ಇಂಪ್ಲಿಮೆಂಟ್ ಮಾಡಿ ಅಲ್ಲೆಲ್ಲಾನು.